ಎಲ್ಲರಿಗೂ DK Shivakumar CM ಆಗಲಿ ಎಂಬ ಆಸೆ ಇದೆ. ಈ ಬಗ್ಗೆ ವರಿಷ್ಠರು ಹಾಗೂ ಸಿಎಂ ನಿರ್ಧಾರವನ್ನ ಮಾಡ್ತಾರೆ. Siddaramaiah ಕೊಟ್ಟ ಮಾತಿನಂತೆ ನಡೆದುಕೊಳ್ತಾರೆ ಅಂತ ಹೇಳಿ ಮಾರ್ಮಿಕವಾಗಿ ಮಾತನಾಡಿದ್ದಾರೆ DK Suresh ಅವರು. ಸೊ ಹಾಗಾಗಿ ಇವತ್ತಿಗೆ ಸರ್ಕಾರ ರಚನೆಯಾಗಿ 2.5 ವರ್ಷ ಪೂರೈಕೆ ಆಗಿದೆ. ಸೊ ಹಾಗಿದ್ದಿದ್ರೆ ಇನ್ ಕೇಸ್ ಏನಾದರೂ ಅವ್ರು ಕೊಟ್ಟ ಮಾತಿಗೆ ನಡ್ಕೊಳ್ಳೋ ರೀತಿಯಾಗಿಯೇ ಇದ್ದಿದ್ದಿದ್ರೆ ಇಷ್ಟೊತ್ತಿಗಾಗ್ಲೇ ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲವೂ ಕೂಡ ಬದಲಾವಣೆ ಆಗ್ಬೇಕಾಗಿತ್ತು, ಬದಲಾವಣೆಯ ಪರ್ವವನ್ನ ನಾವು ನೋಡ್ಬೇಕಾಗಿತ್ತು. ಬಟ್ ಆದ್ರೆ ಇಲ್ಲಿ ಅದ್ಯಾವುದೂ ಕೂಡ ಆಗಿಲ್ಲ. ಸೊ ಹಾಗಾಗಿ ಕೊಟ್ಟ ಮಾತಿನಂತೆ ಗ್ಯಾರಂಟಿ ಯೋಜನೆಯನ್ನ ಕೊಟ್ಟಿದ್ದಾರೆ. ಅವರು ಏನ್ ಮಾತು ಕೊಡ್ತಾರೋ ಅದರಂತೆ ನಡೆದುಕೊಳ್ತಾರೆ. DK Shivakumar CM ಆಗಲಿ ಅಂತ ಅಭಿಮಾನಿಗಳು ಪೂಜೆ ಹರಕೆಯನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. DK Shivakumar ಪಕ್ಷದ ಚೌಕಟ್ಟಿನಲ್ಲಿ ಕೆಲಸ ಮಾಡುವವರು ಅನ್ನುವಂತಹ ಮಾತುಗಳನ್ನಾಡಿದ್ದಾರೆ.
ಕೂಡ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಸರ್ ಇವತ್ತಿಗೆ.
ಕರ್ನಾಟಕದ ಜನರ ಆಶೀರ್ವಾದದಿಂದ ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಇವತ್ತಿಗೆ 2.5 ವರ್ಷ ತುಂಬಿದೆ. ನಾವು ಕೊಟ್ಟ ಮಾತಂತೆ ಮಾನ್ಯ ಮುಖ್ಯಮಂತ್ರಿಗಳು ಗ್ಯಾರಂಟಿಯನ್ನು ಅನುಷ್ಠಾನ ಮಾಡಿದ್ದಾರೆ. ಅವರೇನು ಮಾತು ಕೊಡ್ತಾರೆ ಆ ಮಾತಿನಂತೆ ನಡ್ಕೋತಾರೆ.
Siddaramaiah ನವರು ಪವರ್ ಶೇರಿಂಗ್ ವಿಚಾರದಲ್ಲೂ ಕೊಟ್ಟ ಮಾತನ್ನು ಉಳಿಸ್ಕೊಂತಾರ?
ಅದು ನನಗೆ ಗೊತ್ತಿಲ್ಲದೆ ಇರೋ ವಿಚಾರ. ಈಗ ಆಲ್ರೆಡಿ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಸೊ ಏನಿದ್ರೂ ಕೂಡ ಅದು ಪಕ್ಷದ ವರಿಷ್ಠರು ಮತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಜೊತೆ ಅದನ್ನು ಚರ್ಚೆ ಮಾಡ್ತಾರೆ. ನನಗೆ ಗೊತ್ತಿಲ್ಲ, ನೀವು ತೋರಿಸ್ತಾ ಇದ್ದೀರಾ, ನಾವು ನೋಡ್ತಾ ಇದ್ದೀವಿ ಅಷ್ಟೆ.
ಸರ್, ಸಹಜವಾಗಿ ನಿಮ್ಮ ಅಭಿಮಾನಿಗಳಲ್ಲಿ, ಕಾರ್ಯಕರ್ತರಲ್ಲೂ ಕೂಡ ಒಂದು ಚರ್ಚೆ ಸರ್, 2.5 ವರ್ಷದ ಬಳಿಕ DK Shivakumar CM ಆಗ್ತಾರೆ ಅಂತ.
ಎಲ್ರಿಗೂ ಆಸೆ ಇದೆ, ಅವರವರ ಅಭಿಮಾನಿಗಳು ಪೂಜೆ ಮಾಡ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ, ಅವ್ರಿಗೇನು ಬೇಕೋ ಮಾಡ್ತಾ ಇರ್ತಾರೆ. ಆದರೆ ನಾವು ಪಕ್ಷದ ಚೌಕಟ್ಟಿನ ಒಳಗಡೆ ಕೆಲಸ ಮಾಡುವಂಥವ್ರು. ಸೊ ಹಾಗಾಗಿ ಪಕ್ಷ ಏನು ಆದೇಶ ಕೊಡ್ತದೆ, ಯಾವ ಮಾರ್ಗದಲ್ಲಿ ನಡಿಬೇಕು ಅಂತ ಹೇಳ್ತಾರೆ, ಅದನ್ನು ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಬೇರೆ ಯಾರೇ ನಾಯಕರುಗಳಿರ್ಬೋದು, ಅದನ್ನು ಪಾಲನೆ ಮಾಡ್ತಾರೆ.
ಪಕ್ಷದ ಅಧ್ಯಕ್ಷರಾಗಿರೋದು 6 ವರ್ಷ ಆಗ್ತಾ ಬರ್ತಾ ಇದೆ DK Shivakumar ಅವರು. ಇದು ಸಹ ಚರ್ಚೆ ಆಗ್ತಾ ಇದೆ.
ಸೊ ಅಲ್ಲ, ಅವರು ಪಕ್ಷದ ಅಧ್ಯಕ್ಷರಾಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ನಾಳೆ ಅವ್ರನ್ನ ಬೇರೆಯವ್ರನ್ನ ಮಾಡಿದ್ರೆ ಸಂಪೂರ್ಣವಾದಂಥ ಸಹಕಾರವನ್ನು ಯಾರೇ ಅಧ್ಯಕ್ಷರಾಗಿ ಕೆಲಸ ಮಾಡೋದಕ್ಕೂ ಅವಕಾಶವನ್ನು ಮಾಡಿಕೊಡ್ಲಿಕ್ಕೆ DK Shivakumar ಅವರು ಸಿದ್ಧ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ political bureau head Maruti Pavagada ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಟುಸ್ ಆಗಿದೆ. DK Suresh ಅವರು ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, Siddaramaiah ನವರು ಕೊಟ್ಟ ಮಾತಿನಂತೆ ನಡ್ಕೊಳ್ತಾರೆ ಅಂತ ಹೇಳಿ. ಬಟ್ ಆದ್ರೆ ಅವ್ರು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ರೆ ಇಷ್ಟೊತ್ತಿಗಾಗ್ಲೇ ಭಾರಿ ಬದಲಾವಣೆ ಆಗ್ಬೇಕಾಗಿತ್ತಲ್ವಾ ಕಾಂಗ್ರೆಸ್ನಲ್ಲಿ, ಯಾಕಾಗಿಲ್ಲ ಅಂತ?
ಇಲ್ಲ, ಅವ್ರು ಕೊಟ್ಟ ಮಾತಿನಂತೆ ನಡ್ಕೊಂತಾ ಇಲ್ಲ ಅಂತ ಹೇಳೋದಕ್ಕೆ ನಾನು ನೀವು ನಿಮ್ಗೆ ಇಬ್ಬರಿಗೂ ಕೂಡ ಇದರ ಮಾಹಿತಿ ಇಲ್ಲ. ಕಾಂಗ್ರೆಸ್ ಹೈಕಮಾಂಡ್ ವರಿಷ್ಠ ನಾಯಕರಾದಂತಹ Rahul Gandhi, ಸೋನಿಯಾ ಗಾಂಧಿ, Mallikarjun Kharge, DK Shivakumar ಹಾಗೂ Siddaramaiah ಈ 5 ಜನರಿಗೆ ಮಾತ್ರನೇ ಗೊತ್ತಿರುವಂತದ್ದು 2.5 ವರ್ಷ 2.5 ವರ್ಷ ಮಾತುಕತೆ ಆಗಿದೆ ಇಲ್ವಾ ಅಂತ. ಆದ್ರೆ DK Shivakumar ಅವರ ಬಣದಲ್ಲಿ ಬಹಳಷ್ಟು ಹೆಚ್ಚು ಹೆಚ್ಚು ಚರ್ಚೆ ಆಗ್ತಾ ಇದೆ. ಇವತ್ತು ಕೂಡ DK Suresh ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈ ಹಿಂದೆ ಆ ರೀತಿಯಾದಂತ ಒಂದು ಮಾತುಕತೆ ಆಗಿತ್ತು, ಕಾಲ ಬಂದಾಗ ಅದರಂತೆ ನಡ್ಕೊಳ್ತಾರೆ, ಆ ವಿಶ್ವಾಸ ನಮಗೂ ಕೂಡ ಇದೆ ಅಂತ. 2.5 ವರ್ಷಕ್ಕಾಗಿತ್ತ ಇಲ್ಲ Siddaramaiah ಅವರು ಈ ಬಜೆಟ್ ಮನ್ನಣೆ ಮಾಡಿದ ಬಿಟ್ಕೊಡ್ಬೇಕು ಅನ್ನುವಂತಹ ರೀತಿಯಲ್ಲಿ ಮಾತುಕತೆಗಳಾಗಿದಾವ, ಇದ್ರ ಬಗ್ಗೆ ಸ್ಪಷ್ಟವಾಗಿ ಯಾರು ಹೇಳ್ತಾ ಇಲ್ಲ. ಆದ್ರೆ ಒಂದೊಂದು ಸ್ಪಷ್ಟ, ಮೊದಲು Siddaramaiah ಆಗ್ಲಿ ತದ ಬಳಿಕ DK Shivakumar ಆಗ್ತಾರೆ ಅನ್ನುವಂತ ಒಂದು ಮೆಸೇಜ್ ಅನ್ನ ಅವತ್ತೇ ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿತ್ತು ಅನ್ನುವಂಥದ್ದು ಮಾತ್ರ ಈಗ ಪದೇ ಪದೇ ಬರ್ತಾ ಇರುವಂತಹ ಹೇಳಿಕೆಗಳಿಂದ ಗೊತ್ತಾಗ್ತಾ ಇದೆ. ಹೀಗಾಗಿ ಸಹಜವಾಗಿ ಇವತ್ತು ಎಲ್ಲಾ ಕಾರ್ಯಕ್ರಮಗಳನ್ನ ಇವತ್ತು DK Shivakumar ಹಾಗೂ DK Suresh ಇಬ್ರು ಕೂಡ ಇವತ್ತು ತಮ್ಮ ನಿವಾಸದಲ್ಲಿ ಒಂದಷ್ಟು ಶಾಸಕರ ಜೊತೆ ಮಾತನಾಡುವಂತದ್ದು, ಮುಂದೆ ತಮ್ಮ ಪ್ಲಾನ್ ಆಫ್ ಆಕ್ಷನ್ ಯಾವ ರೀತಿಯಾಗಿ ಇರಬೇಕು, ಯಾವ ರೀತಿಯಾಗಿ ಕಾಂಗ್ರೆಸ್ ಹೈಕಮಾಂಡ್ ಅನ್ನ ಮನವೊಲಿಸಬೇಕು, Siddaramaiah ಅವರ ಜೊತೆ ಯಾವ ರೀತಿಯಾಗಿ ಮಾತುಕತೆ ಆಡಬೇಕು, ನಾವು ಅಂದುಕೊಂಡಂತೆ ಅಧಿಕಾರವನ್ನ ಯಾವ ರೀತಿಯಾಗಿ ಪಡ್ಕೊಳ್ಬೇಕು ಅನ್ನುವಂತ ಒಂದು ಲೆಕ್ಕಾಚಾರಗಳನ್ನ ಹಾಕಿರುವಂತದ್ದು. ಆದ ಬಳಿಕವೇ DK Suresh ಅವರು ಮೊದಲನೇ ಬಾರಿಗೆ Siddaramaiah ಅವರು ಕೊಟ್ಟ ಮಾತಿನಂತೆ ನಡ್ಕೊಳ್ತಾರೆ ಅನ್ನುವಂತ ಒಂದು ವಿಶ್ವಾಸದ ಮಾತುಗಳನ್ನ ಹೇಳಿರುವಂತದ್ದು. ಅದು 2.5 ವರ್ಷಕ್ಕೆ ಮಾತಾಡ್ಕೊಂಡಿದಾರ, ಇನ್ನೂ ಜಾಸ್ತಿ ಜನ ಮಾತಾಡಿದ್ರ, ಇಲ್ಲ 2 ವರ್ಷಕ್ಕೆ ಮಾತಾಡಿದ್ರ ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಯಾರ ಬಳಿನೂ ಕೂಡ ಸ್ಪಷ್ಟವಾದಂತ ಒಂದು ಮಾಹಿತಿ ಇಲ್ಲ. ಇದು ಸ್ಪಷ್ಟವಾದ ಮಾಹಿತಿ ಕೊಡಬೇಕಾಗಿರುವಂತದ್ದು ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿರುವಂತಹ ನಾಯಕರು. ಯಾಕಂತ ಹೇಳಿದ್ರೆ ರಾಜ್ಯದ ವರಿಷ್ಠರು ಹೇಳ್ತಾ ಇರುವಂತಹ ಪ್ರಕಾರ, DK Shivakumar ಅವರೇ ಹೇಳುವಂತಹ ಮಾಹಿತಿಯ ಪ್ರಕಾರ, ನನಗೂ Siddaramaiah ಹಾಗೂ Rahul Gandhi, ಸೋನಿಯಾ ಗಾಂಧಿ ಹಾಗೂ Mallikarjun Kharge ಅವ್ರಿಗೆ ಬಿಟ್ರೆ ಬೇರೆ ಯಾರಿಗೂ ಕೂಡ ಇದರ ಬಗ್ಗೆ ಮಾಹಿತಿ ಇಲ್ಲ. ಆದ್ರೆ ಒಂದಂತೂ ಒಂದು ಸ್ಪಷ್ಟವಾದಂತಹ ಒಂದು ಭರವಸೆಯನ್ನ ಕೊಟ್ಟಿರೋದು ನಿಜ ಅನ್ನುವಂಥದ್ದನ್ನ ಹಿಂದೆನೂ ಕೂಡ ಹೇಳಿದ್ರು. ಹೀಗಾಗಿ ನಾವು ಕನಸು ಕಾಣ್ತಾ ಇರೋದನ್ನ, ಆ ಒಂದು ಸ್ಥಾನವನ್ನ ಯಾವ ರೀತಿಯಾಗಿ ಪಡಿಬೇಕು ಅನ್ನುವಂತ ಒಂದು ಲೆಕ್ಕಾಚಾರ, ಪ್ಲಾನ್ ಆಫ್ ಆಕ್ಷನ್ ಅನ್ನ ಇವತ್ತು ಸದಾಶಿವನಗರದಲ್ಲಿ ನಿವಾಸದಲ್ಲಿ DK brothers ಇಬ್ರು ಕೂಡ ಮಾಡಿರುವಂತದ್ದು. ರಮ್ಯಾ.
ಓಕೆ, thank you ತಮ್ಮ ಮಾಹಿತಿಗೆ.